ಹರಿರಾಮ್ ಅವರು ನಮ್ಮ ಜೊತೆಗಿದ್ದಾರೆ, ಪ್ರಗತಿಪರ ಹೋರಾಟಗಾರರು. ಹರಿರಾಮ್ ಅವರೇ, ಒಬ್ಬ ವ್ಯಕ್ತಿ ಬಂದ, ನೂರಾರು ಶವಗಳನ್ನು ನಾನು ಹೂತಾಕಿದ್ದೀನಿ, ಬಾಲಕಿಯರ ಶವಗಳು, ಯುವತಿಯರ ಶವಗಳು, ಮಹಿಳೆಯರ ಶವಗಳು ಅತ್ಯಾಚಾರಕ್ಕೊಳಗಾದ ಸ್ಥಿತಿಯಲ್ಲಿದ್ವು ಅಂದ. ನನ್ನ ಕರ್ಕೊಂಬಂದರೆ ಅವುಗಳನ್ನು ತೋರಿಸ್ತೀನಿ ಅಂದ. ಅದಕ್ಕೋಸ್ಕರ SIT ರಚನೆ ಆಯಿತು, ತೆಗೆದ್ರು, ಅಲ್ಲಿ ಏನೂ ಸಿಗಲಿಲ್ಲ. ಈಗ ಇದರ ಷಡ್ಯಂತ್ರದ ಹಿಂದೆ ಯಾರಿದ್ರು, ಧರ್ಮಸ್ಥಳಕ್ಕೆ ಅಪಮಾನ ಮಾಡುವಂಥ ಈ ಷಡ್ಯಂತ್ರದ ಹಿಂದೆ ಯಾರಿದ್ರು ಅನ್ನೋ ತನಿಖೆ ಮಾಡಿ ಸತ್ಯ ಹೊರಗೆ ಬರಲಿ ಅಂತ ಆಗ್ರಹ ಇದೆ. ಏನು ತಪ್ಪಿದೆ ಈ ಆಗ್ರಹದಲ್ಲಿ?
ಮೊದಲನೇದು ಬಹಳ ಮುಖ್ಯವಾಗಿ ನಾವು ಅದನ್ನು ಬಹಳಷ್ಟು ವಿಷಯಗಳನ್ನು ಕೆಲವು ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಮಾತಾಡುವ ಭರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಉದಾಹರಣೆಗೆ ಈಗ ಆವಾಗಲೇ ನೀವು ಹೇಳ್ತಿದ್ರಿ ಇವ್ರು ಮಾತಾಡಬೇಕಾದ್ರೆ ನಾವು 500 ಕೋಟಿ 1000 ಕೋಟಿ ಅಂತ ಭಾಳ ಸುಲಭವಾಗಿ ಮಾತಾಡ್ಬಿಡ್ತೀವಿ. ಅಥವಾ ಅವ್ನು ನೋಡಿದೆ ಅವನು ಒಂದು ಸೂಟ್ ಕೇಸಲ್ಲಿ 10 ಕೋಟಿ ತೊಗೊಂಡೋದ್ರು ಅಂತ. ಒಂದು ಸೂಟ್ ಕೇಸಲ್ಲಿ 10 ಕೋಟಿ ತೊಗೊಂಡೋಗೋಕ್ಕಾಗುತ್ತಾ ಅಂದರೆ ಒಂಥರ ಇದು ಕೂಡ ನನಗನ್ಸುತ್ತೆ ಏನಂದರೆ, ಕೊಲೆಗಳಾಗಿರೋದು ಸಹ ನಿಜ, ಆದರೆ ಹೇಳಬೇಕಾದ್ರೆ ನಾವು ನೂರಾರು ಸಾವಿರಾರು ಅಂತ ಹೇಳ್ತೀವಲ್ಲ, ಅದು ಹೇಳ್ತಿದ್ದಂಗೆ ಅಲ್ಲೇ ಅಲ್ಲೇ ಎಡವಟ್ಟಾಗಿದೆ ಅಂತ ನನಗನ್ಸುತ್ತೆ ಒಂದು.
ಹ್ಞೂ
ಎರಡನೇದು, ಈಗ ಯಾರೋ ಒಬ್ಬರು ಬಂದರು, ಈಗ ನನಗನ್ಸುತ್ತೆ ಇದು ಇನ್ವೆಸ್ಟಿಗೇಷನ್ ಮೊದಲನೇ ಹಂತದಲ್ಲೇ ಹೇಗೆ ಎಡವುತು ಅನ್ನೋದು.
ಹ್ಞೂ
ಈಗ ಯಾರೋ ಒಬ್ಬರು ಬೂಡ ತಗೊಂಬರ್ತಾರೆ, ತಗೊಂಬಂದಾಗ ಪೊಲೀಸರು ಮೊದಲನೇದಾಗಿ ಮಾಡಬೇಕಾಗಿದ್ದೇನು,
ಎಲ್ಲಿಂದ ತಂದ್ಯಪ್ಪ?
ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಯಾರ ಬಗ್ಗೆ ಹೇಳ್ದು, ಯಾರ ಮೇಲೆ ಹೇಳ್ತಿದ್ರಿ, ನೀವೇನು ಮಾಡ್ತಾ ಇದ್ರಿ ಅದು ಅಂಥದ್ದು ಅವ್ರನ್ನ ತನಿಖೆಗೆ ಒಳಪಡಿಸ್ಬೇಕಾಗಿತ್ತು. ಮತ್ತೆ ಹೇಳಿದ್ರಲ್ಲ ಏನೋ ಅವ್ರನ್ನ ಮಂಪರು ಪರೀಕ್ಷೆ ಮಾಡಬೇಕು ಎಲ್ಲವೂ ಅಂತ ಹೇಳ್ತಾ ಇದ್ರಲ್ಲ, ಬಹುಶಃ ಇದೆಲ್ಲವೂ ಮಾಡದೇ ಇದ್ರೆ ಪ್ರಾರಂಭದಲ್ಲೇ ಅದು ಒಂದು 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 ರೀತಿ ಒಂದು ಹಂತಕ್ಕೆ ಬರ್ತಿತ್ತು. ಆದರೆ ಮತ್ತೆ ಭಾಳ ಮುಖ್ಯವಾಗಿ ಈ ಪ್ರಕರಣದಲ್ಲಿ ಒಂದು ಸಾವುಗಳ ಪ್ರಕರಣ, ಇನ್ನೊಂದು ಸೌಜನ್ಯ. ಅದು ಯಾಕಂದರೆ ಈ SITಯಲ್ಲಿ ಸೌಜನ್ಯ ಪ್ರಕರಣ ಇಲ್ಲ ಅಂತ ಭಾವಿಸ್ತೀನಿ, ಯಾಕಂದರೆ ಸರ್ಕಾರನೇ ಹೇಳಿದೆ ಸೌಜನ್ಯಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತೇಳಿ. ದುರಂತ ಏನಂದರೆ ಇಲ್ಲಿ ಒಂದಿಷ್ಟು ಕುಟುಂಬಗಳು ಪ್ರಾಣಗಳನ್ನು ಕಳ್ಕೊಂಡಿದ್ದಾರೆ. ಆದರೆ ಇಲ್ಲಿ ನಾವು ಇದನ್ನು ಇಟ್ಕೊಂಡು ರಾಜಕಾರಣ ಮಾಡೋದಿದೆಯಲ್ಲ, ಎರಡೂ ಪಕ್ಷಗಳು ರಾಜಕಾರಣ ಮಾಡೋದು, ಅವ್ರು ಇವ್ರ ಮೇಲೆ ಹೇಳೋದು, ಅವ್ರು ಅವ್ರ ಮೇಲೆ, ಇದು ಪ್ರಕ್ರಿಯೆಯಲ್ಲಿ ಏನಾಗ್ತಾ ಇದೆ ಅಂದರೆ ನನಗನ್ಸುತ್ತೆ ಕೇಸ್ಗಳು ಅಳ್ಳಾಡಿತಾ ಇದ್ದಾವೆ. ಆ ಕುಟುಂಬಗಳಿಗೆ ಇನ್ನೂ ಅವರು ಏನೋ ನಮಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಇದರಲ್ಲಿ ಕಾಯ್ಕೊಂಡು ಇನ್ನೂ ಕೂತಿರ್ತಕ್ಕಂಥದ್ದು ಭಾಳ ಭಾಳ ಮುಖ್ಯವಾಗಿ 13 ವರ್ಷಗಳಾಗಿದೆ ಸೌಜನ್ಯ ಉದಾಹರಣೆಗೆ.
ಎಸ್,
ನನಗನ್ಸುತ್ತೆ ಅದನ್ನು ಲಾಜಿಕ್ ಎಂಡು ಮುಟ್ಟಲ್ಲ. ಯಾಕಂತ ಹೇಳಿದ್ರೆ
ನನ್ನ ಆರ್ಗ್ಯುಮೆಂಟ್ ಇರೋದು ನ್ಯಾಯ ನ್ಯಾಯಾಲಯದಲ್ಲಿ ಸಿಗುತ್ತೆ ಸರ್, ಬೀದಿಲಿ ಸಿಗೋದಿಲ್ಲ.
ಸೊ ಅದನ್ನೇ ಹೇಳ್ತಾ ಇರೋದು ನಾನೀಗ. ಈಗ ತನಿಖೆ ಈಗ ಎಲ್ಲಿ ತನಿಖೆ ಯಾಕೆ ಮಾಡ್ತಾ ಇರೋದು, ನ್ಯಾಯ ಸಿಗ್ಬೇಕಂತೇಳಿ ಅಲ್ವಾ?
ನ್ಯಾಯ ನ್ಯಾಯಾಲಯದಲ್ಲಿ ಸಿಗುತ್ತೆ
ಈಗ ಏನಾಗಿದೆ ಅಂದ್ರೆ ನೀವು 13 ವರ್ಷ ಆಗಿದೆ, ಏನು ಸಿಗುತ್ತೆ ನಿಮಗಲ್ಲಿ? ಪ್ರಾರಂಭ ಹಂತದಲ್ಲಿ ಅಲ್ಲಿರುವ ಪೊಲೀಸರು ಎಲ್ಲವನ್ನೂ ನಾಶ ಮಾಡಿದ್ದಾರೆ.
ಸರ್. 1990ರಲ್ಲಿ ಕಾಶ್ಮೀರದಲ್ಲಿ ಒಬ್ಬ ನರ್ಸ್ ಮರ್ಡರ್ ಆಗಿತ್ತು, ಈಗ ಕೇಸ್ ರಿಓಪನ್ ಆಗಿದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಈಗ ರೇಡ್ಗಳನ್ನು ಮಾಡ್ತಿದ್ದಾರೆ.
ಅಲ್ಲ, ರಿಓಪನ್ ಆಗ್ತವೆ.
ಒಂದು ನಿಮಿಷ. 1984ನಲ್ಲಿ ಸಿಖ್ ಹತ್ಯಾಕಾಂಡದ ಪ್ರಕರಣದ ತನಿಖೆ ಈಗಾಗಿ ಶಿಕ್ಷೆಗಳು ಅನೌನ್ಸ್ ಆಗ್ತಾ ಇದ್ದಾವೆ.
ಖಂಡಿತ ಖಂಡಿತ ಖಂಡಿತ.
2012ರಲ್ಲಿ ಸರ್ ಸೌಜನ್ಯದಾಗಿದ್ದು.
ಆದರೆ ಆ ಪ್ರಾರಂಭದಲ್ಲಿ ಇದೆಯಲ್ಲ, ಆ ಘಟನೆ ನಡೆದಂಥ ಸಂದರ್ಭದಲ್ಲಿ ಆ ಎವಿಡೆನ್ಸ್ನ ಕಲೆಕ್ಟ್ ಮಾಡೋದಿರ್ಬೋದು, ಅದನ್ನೆಲ್ಲ ಅಂಥದ್ದು ಶೇಖರಣೆ ಮಾಡತಕ್ಕಂತಿರ್ಬೋದು, ಆ ಟೈಮಲ್ಲಿ ಯಾರ್ಯಾರು ಕಲ್ಪ್ರಿಟ್ಸ್ ಇದ್ದಾರೆ, ಏನೇನು ಅನುಮಾನ, ಅದೆಲ್ಲವೂ ಕೂಡ ಕರೆಕ್ಟಾಗಿ ನಿಮಗೆ ಡಾಕ್ಯುಮೆಂಟೇಷನ್ ಆಗಿದ್ರೆ ಬಹುಶಃ ಮುಂದೆ ಅದು ನಿಮಗೆ ಇನ್ವೆಸ್ಟಿಗೇಷನ್ ಸಹಾಯ ಬರ್ಬೋದು. ಆದರೆ ಇಲ್ಲಿ ಎಲ್ಲವನ್ನೂ ನಾಶ ಮಾಡಿದ್ದಾರೆ ಅಂತ ಈಗೇನೋ ಕೋರ್ಟ್ನಲ್ಲೂ ಕೂಡ ಯಾರೋ ಒಬ್ಬ ಅಮಾಯಕನ ಕರ್ಕೊಂಡು ಹೋಗ್ಬಿಟ್ಟು ಇವನೇ ಮಾಡಿದಾನೆ ಅಂತ ಸೌಜನ್ಯ ಕೇಸಲ್ಲಿ ಸಿಕ್ಕಿಸಿದ್ರು. ಕೊನೆಗೆ ಕೋರ್ಟ್ ಹೇಳ್ತು, CBI ಅವರೇ ಅಷ್ಟೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ರು ಕೂಡ ಇವನಲ್ಲ ಅಂತ ಬಂತು. ಹಾಗಾದ್ರೆ ಅವನಲ್ಲ ಅಂದರೆ ಹಾಗಾದ್ರೆ ಬೇರೆ ಯಾರೋ ಇದ್ದಾರೆ.
ಬೇರೆ ಯಾರು ಅನ್ನೋದು ಇವ್ರಿಗೆ ಗೊತ್ತಿದೆ ಸರ್.
ಭಾಷಣದಲ್ಲಿ ಹೆಸರುಗಳನ್ನು ಹೇಳ್ತಾರೆ ಅವರು.
ಸಿ ಅದನ್ನೇ ಹೇಳ್ತಾ ಇರೋದು ನಾನು, ಅದನ್ನೇ ಹೇಳ್ತಾ ಇರೋದು ನಾನೀಗ.
ಅಲ್ಲ ಹರಿರಾಮ್ ಅವರೇ, ವೇದಿಕೆಯ ಭಾಷಣದಲ್ಲಿ ಇಂತಿಂಥವ್ರು ಮಾಡಿದ್ದಾರೆ ಅಂತ ಹೆಸರುಗಳನ್ನು ಹೇಳ್ತಾರೆ.
ಸಿ ಅದನ್ನೇ ಹೇಳ್ ಅಕ್ಕ, ಈಗ ಹೇಳಿದಾಗ ನೀವು ತಗೊಂಡಾಗ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡ್ರಿ, ಹೇಳ್ದವ್ರನ್ನ ಕರ್ಕೊಂಡು ಹೋಗ್ರಿ, ಯಾರನ್ನ ಹೇಳ್ತಾರೋ ಅವ್ರನ್ನ ಕರ್ಕೊಂಡೋಗಿ.
ಅಲ್ಲ ಹರಿರಾಮ್ ಅವರು, ಒಂದು ನಿಮಿಷ, ನಿಮಗೂ ವಕೀಲಿಕೆ ಅನ್ನೋದು ಗೊತ್ತು. ವೇದಿಕೆಯ ಭಾಷಣದಲ್ಲಿ ಯಾರೋ ಏನೋ ಹೇಳಿದ್ರು ಅಂತ ಒಬ್ಬನ ಮೇಲೆ ಆರೋಪ ಮಾಡಿದ್ರು ಅಂತ ಯಾರ ಹೆಸರು ಹೇಳಿದಾರೋ ಅವ್ರನ್ನ ಅರೆಸ್ಟ್ ಮಾಡೋದಕ್ಕಾಗತ್ತಾ ಅಥವಾ ಅಧಿಕೃತವಾಗಿ ಬಂದು ಒಂದು ಕಂಪ್ಲೇಂಟ್ ಅಂತ ಕೊಡ್ಬೇಕಾ?
ಈಗ ನೀವು ಹೇಳಿದ್ರಲ್ಲ, ಅಲ್ಲ ಖಂಡಿತ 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 ಅದನ್ನೇ ಹೇಳ್ತಾ ಇರೋದು ನಾನು. ಈಗ ನೀವು ಹೇಳಿದ್ರಲ್ಲ, ನೀವು ಆ ಥರ ಹೇಳೋದಾದ್ರೆ ಅವ್ರು ಹೇಳ್ಬಿಟ್ರು ಹಾಗಾಗಿ ಅವ್ರು ಇಂಥವರೇ ನಿಜವಾಗ್ಲೂ ಮಾಡಿದ್ದಾರೆ ಅಂತ ಅನ್ನೋದಾದ್ರೆ, ಮಾಡಿದ್ದಾರೆ ಅಂತ ಇವ್ರಿಗೆ ಅನ್ಸಿದ್ರೆ ಪೊಲೀಸರಿಗೆ, ಅಥವಾ ನೀವು ಹೇಳಿದಾಗೆ ಯಾರೋ ಹೋಗಿ ಕಂಪ್ಲೇಂಟ್ ಕೊಟ್ಟರು ಡೆಫಿನೆಟ್ಲಿ ಅದು ಕಾನೂನು ಪ್ರಕಾರ ಯಾರೋ ಒಬ್ರು ಹೋಗಬೇಕು, ಕಂಪ್ಲೇಂಟ್ ಕೊಡಬೇಕು.
ಮಾಡ್ಬೇಕಲ್ಲ.
ಕೆಲವು ಬಾರಿ ಸುವಮೋಟನ್ನು ತಗೋಬೋದು ಪೊಲೀಸರು ಅಥವಾ ಕೋರ್ಟ್ಗಳ ಮುಖಾಂತರ. ಉದಾಹರಣೆಗೆ SIT ಆಗಿದ್ದಂಥದ್ದು ಅದೇ ರೀತಿಯಲ್ಲಿ. ಸೊ ಹಾಗಾಗಿ ಇಲ್ಲಿ ನನಗೆ ಅನಿಸ್ತಾ ಇರೋದೇನಪ್ಪ ಅಂದರೆ, ನಾವು ಅಲ್ಲಾಗಿರುವಂಥ ಕೊಲೆಗಳನ್ನು ನೋಡಿ, ಉದಾಹರಣೆಗೆ ಧರ್ಮಸ್ಥಳಕ್ಕೆ ಮಸಿ ಬಳಿತಾ ಇದ್ದೀವಿ ಅಂತ ಹೇಳ್ತೀವಿ. ನಾನೊಬ್ಬ ಒಬ್ಬ ಕಾಮನ್ ಮ್ಯಾನ್ ಆಗಿ ನಾನು ಕೇಳೋದು, ಈಗ ಅಲ್ಲಿ ಪ್ರಕರಣಗಳು ನಡೆದಿರೋದು ಧರ್ಮಸ್ಥಳದಲ್ಲಿ, ಯಾರೂ ಕೂಡ ಮಂಜುನಾಥನ ಬಗ್ಗೆ ಆಗಲಿ ಅಥವಾ ದೇವಸ್ಥಾನದ ಬಗ್ಗೆ ಆಗಲಿ ಯಾರೂ ಮಾತಾಡ್ತಿಲ್ಲ. ಈಗ ಧರ್ಮಸ್ಥಳದಲ್ಲಿ ಪ್ರಕರಣ ಆಗಿರೋದ್ರಿಂದ ಧರ್ಮಸ್ಥಳ ಪ್ರಕರಣ ಅಂತ ಹೇಳಬೇಕಾಗ್ತದೆ, ಬೆಂಗಳೂರಲ್ಲಿ ಆದಾಗ ಬೆಂಗಳೂರು ಪ್ರಕರಣ ಅಂತ ಹೇಳಬೇಕಾಗ್ತದೆ. ಹಾಗಾಗಿ ಧರ್ಮಸ್ಥಳ ಅಂತ ಹೆಸರು ತೆಗೆದ್ಬಿಟ್ರು ಅಂತೇಳಿ ಬಿಜೆಪಿಯವರು ಅದ್ರ ವಿರುದ್ಧ ಮಾತಾಡೋಂಥದ್ದು.
ಹರಿರಾಮ್
ಆಮೇಲೆ ಕಾಂಗ್ರೆಸ್ನವರು
ಅವರೇ, ಆಸ್ತಿಕರಿಗೆ ಒಂದಷ್ಟು ಬೇಜಾರಾಗತ್ತೆ. ವಿದೇಶದಲ್ಲಿ ಮಾಧ್ಯಮಗಳು ಕೂತ್ಕೊಂಡು mass murder in Hindu temple town ಅನ್ನುವ ಹೆಡ್ಲೈನ್ ಹಾಕಿ ಆರ್ಟಿಕಲ್ಗಳನ್ನು ಬರೆದಾಗ, ಸುದ್ದಿಗಳನ್ನು ಪ್ರಸಾರ ಮಾಡಿದಾಗ ಆಸ್ತಿಕರಿಗೆ ಒಂದು ಸ್ವಲ್ಪ ಬೇಜಾರಾಗತ್ತೆ.
ಸಿ ಖಂಡಿತ ಸಿ ಅಲ್ಲಲ್ಲ ಖಂಡಿತ ನಮ್ಮ
ಅದೇ
ತಿಮರೋಡಿ ಹೊಡೆದಾಕಿ ಅಂದ್ರಲ್ಲ, ಅದ್ರ ಬಗ್ಗೆ
ಅಲ್ಲಲ್ಲ ಎಲ್ರಿಗೂ ಬೇಸರ
ರೀತಿ
ಮಾತಾಡ್ರಿ.
ಆಗುತ್ತೆ. ಸಿ ಯಾರ
ಹೋರಾಟಗಾರರು ಧರ್ಮಸ್ಥಳ ದೇವಸ್ಥಾನಕ್ಕೆ JCB ಹಚ್ಚಿ ಹೊಡೆದು ಹಾಕಬೇಕು, ಅಲ್ಲಿ ನಿಂತ್ಕೊಂಡು ಕಲ್ಲು ಎಸೆದು ದಂಗೆಯನ್ನು ಮಾಡಬೇಕು ಅಂತ ಇನ್ಯಾರೋ ಬಂದು ಹೇಳಿದಾಗ ಆಸ್ತಿಕರಿಗೆ ಬೇಜಾರಾಗತ್ತೆ.
ತಿಮರೋಡಿ ದೇವಸ್ಥಾನ ಹೊಡೆದಾಕಿ ಅಂದ್ರಲ್ಲ.
ಖಂಡಿತವು ಯಾರು ನಂಬ್ತಾರೆ ಆ ನಂಬಿಕೆಗಳಿಗೆ ನಾವು ಖಂಡಿತವಾಗ್ಲೂ ಕೂಡ ನಾವು ಧಕ್ಕೆ ತರುವಂಥದ್ದು ಆಗಬಾರ್ದು. ಬಟ್ ನಾನು ಹೇಳ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ, ಒಂದು ಹೇಳಿಕೆಗಳನ್ನು ಇಟ್ಕೊಂಡು ಇಡೀ ಪ್ರಕರಣಗಳನ್ನು ಇದೇನಾಗಿದೆ ಅಂದರೆ ರಾಜಕೀಯ ಕೆಸರಾಟದಲ್ಲಿ ಆ ಪ್ರಕರಣಗಳೇ ಮುಚ್ಚೋಗ್ತದೆ. ಆ ಪ್ರಕರಣಗಳು ಯಾವ ತಾರ್ಕಿಕ ಹಂತಕ್ಕೆ ಲಾಜಿಕಲ್ ಎಂಡಿಗೆ ತಲುಪಬೇಕಾಗಿತ್ತೋ ತಲುಪ್ತಿಲ್ಲ. ಅಂದರೆ ಇದು ಎಲ್ಲವರೆಗೂ ಮುಂದುವರಿಸ್ಬೇಕು. ಇದನ್ನ ಹೀಗೆ ಮುಂದುವರಿಸ್ತಾ ಹೋಗ್ತಾ ಇದ್ರೆ ನೀವು ಹೇಳಿದಾಗೆ ಖಂಡಿತವಾಗ್ಲೂ ಕೂಡ ಆ ಒಂದು ಪ್ರದೇಶಕ್ಕೆ ಅಥವಾ ಆ ಒಂದು ಜಾಗಕ್ಕೆ ಖಂಡಿತ ಅಂದರೆ ಇಬ್ರು ಕಾರಣಕರ್ತರಾಗ್ತಾರೆ. ಆ ಒಂದು ಪ್ರದೇಶಕ್ಕೆ ಕೆಟ್ಟ ಹೆಸರು ಬರಲಿಕ್ಕೆ ಇಬ್ರು ಪ್ರೊಲಾಂಗ್ ಮಾಡ್ತಾ ಹೋಗೋದು, ಒಬ್ಬರ ಮೇಲೊಬ್ರು ಆಪಾದನೆಗಳನ್ನ ಹಾಕ್ತಾ ಹೋಗೋದು.
ಈಗ ಸೌಜನ್ಯ ಪ್ರಕರಣದ ಮರು ತನಿಖೆ ಆಗಬೇಕು ಅಂತ ಒಂದು PIL ಸಲ್ಲಿಕೆ ಆಯಿತು ಸರ್ ಹೈಕೋರ್ಟ್ಗೆ. ಹೈಕೋರ್ಟ್ ಕೇಳುತ್ತೆ, ನಿಮಗೇನಪ್ಪ ಸಂಬಂಧ? ವಿಕ್ಟಿಮ್ ಫ್ಯಾಮಿಲಿಯವ್ರು ಬಂದು ಹಾಕಿದ್ರೆ ಅದನ್ನು ಪರಿಗಣಿಸಬಹುದು ಅಂತ.
ಅಲ್ಲ ಹೈಕೋರ್ಟ್ ಅಭಿಪ್ರಾಯ ಹೇಳಿದೆ, ನೀವು ಮರು ತನಿಖೆ ಆದರೂ ಏನೂ ಪ್ರಯೋಜನ ಇಲ್ಲ ಅಂತ ಅವ್ರು ಹೇಳಿದ್ದಾರೆ.
ನೋ ಸರ್, ನೀವು ಸುಪ್ರೀಂ ಕೋರ್ಟ್ಗೆ ಹೋಗೋಕ್ಕೆ ಅವಕಾಶ ಇದೆ ರೀ, ಬಟ್ ವಿಕ್ಟಿಮ್ ಫ್ಯಾಮಿಲಿ ಬರಬೇಕಾಗತ್ತೆ.
ಎಸ್ ಸಿ ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಹೈಕೋರ್ಟೇ ಒಂದು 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 ಅಬ್ಸರ್ವೇಷನ್ ಕೊಡ್ತದೆ. ಏನಪ್ಪ ಅಂದರೆ, ನೀವು ಆ ಪ್ರಕರಣವನ್ನು ಮರು ತನಿಖೆ ಮಾಡಿದ್ರೂ ಕೂಡ ಏನೂ ಪ್ರಯೋಜನ ಇಲ್ಲ ಅಂತ. ಯಾಕಂದ್ರೆ ಇಡೀ ತನಿಖೆ ಪ್ರಕ್ರಿಯೆಯೊಳಗೆ ಗೊತ್ತಾಗಿರೋದು ಏನಪ್ಪ ಅಂದರೆ ಏನೂ ಇಲ್ಲ ಅಲ್ಲಿ ನೀವು ಪ್ರೂವ್ ಮಾಡಲಿಕ್ಕೆ, ಎಲ್ಲವೂ ನಾಶ ಮಾಡಾಗಿದೆ. ಅದು ಯಾರು ಮಾಡಿದಾರೋ, ಯಾರು ನಿಂತ್ಕೊಂಡು ನಾಶ ಮಾಡಿಸಿದಾರೋ, ಈಗ ಅದು ಮತ್ತೆ ಬಹುಶಃ ಅದನ್ನು ಮರು ತನಿಖೆ ಮಾಡಬೇಕಾಗಿದೆ. ಈಗ ಸಾವಲ್ಲ ತನಿಖೆ ಮಾಡಬೇಕಾಗಿರೋದು.
ಅಲ್ಲ ಅಲ್ಲ ಹರಿರಾಮ್ ಅವರೇ, 2012 ಅಕ್ಟೋಬರ್ 12ನೇ ತಾರೀಕು ಸೌಜನ್ಯಾಳನ್ನು ಕಿಡ್ನ್ಯಾಪ್ ಮಾಡಿಕೊಂಡು ಹೋಗ್ತಾ ಇದ್ದದ್ದನ್ನು ನಾನು ಕಣ್ಣಾರೆ ನೋಡಿದ್ದೆ ಅಂತ ಹೇಳುವಂಥವ್ರು 13 ವರ್ಷದ ನಂತರ ಬಂದಿದ್ದಾರೆ.
ಅದನ್ನು ಮುಚ್ಚಾಕಿರೋ ತನಿಖೆ ಮಾಡಬೇಕಾಗಿದೆ.
ಈಗ 13 ವರ್ಷದ ನಂತರ ಬಂದಿದ್ದಾರೆ.
ಹೌದು ಹೌದು ಹೌದು.
ಕೇಸ್ ರಿಓಪನ್ ಮಾಡೋದಕ್ಕೆ ಅದಕ್ಕಿಂತ ಒಳ್ಳೆ ಬೇಸ್ ಬೇಕೇನ್ರಿ? ಚಿನ್ನಯ್ಯ ಕೂತ್ಕೊಂಡು ಹೇಳ್ತಾನೆ, ನಾನು ಸೌಜನ್ಯ ಮರ್ಡರ್ ಕೇಸಿಗೆ ನಾನು ವಿಟ್ನೆಸ್ ಆಗಿದ್ದೀನಿ ಅಂತ ಇದೇ ಚಿನ್ನಯ್ಯ ಹೇಳ್ತಾನೆ.
ಅಲ್ಲಲ್ಲ ಅಲ್ಲ, ಈಗ ಅಜಿತ್ ಅವರೇ ಏನು ಗೊತ್ತಾ, ಅಲ್ಲಲ್ಲ
ಕೇಸ್ ರಿಓಪನ್ ಮಾಡೋದಕ್ಕೆ ಇದಕ್ಕಿಂತ ದೊಡ್ಡ ಗ್ರೌಂಡ್ ಬೇಕೇನ್ರಿ?
ಅಲ್ಲಲ್ಲ ಅಜಿತ್ ಅವರ ಒಂದೇ ಒಂದು ನೀವು ಕೇಸ್ ರಿಓಪನ್ ಮಾಡ್ಬೋದು. ಈಗ ಒಂದು ಹೇಳಿಕೆ ಹೇಳಿದಾಗ ಆ ಹೇಳಿಕೆ ಮೇಲೆ ಹೇಳಿಕೆ, ಕೋರ್ಟಲ್ಲಿ ಹೇಳಿಕೆ ಮಾತ್ರ ನಿಲ್ಲಲ್ಲ. ಆ ಹೇಳಿಕೆಗೆ ತಕ್ಕಂಥ ಸಾಕ್ಷಿಗಳು ಬೇಕಲ್ಲ, ಆ ಹೇಳಿಕೆಗೆ ತಕ್ಕಂಥ ಪೂರಕವಾಗಿರ್ತಕ್ಕಂಥ ಸಾಕ್ಷಿಗಳು ಬೇಕಲ್ಲ. ಎಲ್ಲಿದ್ದಾವೆ? ಎಲ್ಲವೂ ನಾಶ ಮಾಡಾಗಿದೆ. ಯಾವ ನೀವು ನಮ್ಮಂಥವ್ರು ಸಾವಿರ ಜನ
ಅಂದರೆ ಅಲ್ಲಲ್ಲ, ಹಂಗಿದ್ದ ಮೇಲೆ ವೇದಿಕೆಗಳಲ್ಲಿ ಭಾಷಣ ಮಾಡ್ಕೊಂಡು ಓಡಾಡೋದ? ನಿಶ್ಚಲ್ ಜೈನಿ ಕೊಲೆ ಮಾಡ್ದ, ವೀರೇಂದ್ರ ಹೆಗ್ಗಡೆ ಅವ್ರ ತಮ್ಮನ ಮಗ ಅಮೆರಿಕದಿಂದ ಬಂದು ಕೊಲೆ ಮಾಡ್ದ, ಧೀರಜ್ ಜೈನ್ ಇದ್ದ, ಉದಯ್ ಜೈನ್ ಇದ್ದ ಅಂತ ಭಾಷಣ ಮಾಡ್ಕೊಂಡು ಓಡಾಡೋದ?
ಅದಕ್ಕೆ ನಾನು ಹೇಳಿದ, ಅದಕ್ಕೆ ನಾನು ಹೇಳ್ತಾ ಇರೋದು, ರಾಜಕೀಯ ಅಥವಾ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಅಥವಾ ಕೆಸರಾಟದಲ್ಲಿ ಅಮಾಯಕರ ಕುಟುಂಬಗಳಿಗೆ ನಾವು ಯಾಕೆ ಅನ್ಯಾಯ ಮಾಡ್ತಾ ಇದ್ದೀವಿ? ನೀವು ಹೇಳಿದಾಗೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹಾಕೊಳ್ಳೋ ಪ್ರಕ್ರಿಯೆಯೊಳಗೆ ಪಾಪ ನಿಜವಾಗ್ಲೂ ಮನೆಗಳಲ್ಲಿ ಪ್ರಾಣಗಳನ್ನು ಕಳ್ಕೊಂಡಿದಾರಲ್ಲ, ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.